ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಡಿ ಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ರೈಲ್ವೆ ಸೇವೆ ಕಲ್ಪಿಸಲು ಹೋರಾಟ ಸಮಿತಿ ಅಧ್ಯಕ್ಷರಾದಂಥ ಕುತ್ಬುದ್ದೀನ್ ಖಾಜಿ ಆಗ್ರಹ. ಅರೆಬೆತ್ತಲೆಯಿಂದಲೇ ಹೋರಾಟವನ್ನು ಮಾಡಿದರು. ಯಲ್ಲಮ್ಮ ಕ್ಷೇತ್ರಕ್ಕೆ ರೈಲ್ವೆ ಸಂಪರ್ಕ ಕಲ್ಪಿಸಲು ರಾಜ್ಯ ಸರ್ಕಾರದಿಂದ ಭೂಮಿಯನ್ನು ಒದಗಿಸುವಂತೆ ಆಗ್ರಹಿಸಿ ರಾಜ್ಯ ರೈಲ್ವೆ ಹೋರಾಟ ಸಮಿತಿ ಹಾಗೂ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆಯನ್ನು ನಡೆಸಿ ಗ್ರೇಡ್ ಟು ತಹಶೀಲ್ದಾರ್ ಎಂಎನ್ ಮಠದ ಮೂಲಕ ಮುಖ್ಯಮಂತ್ರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಸಮಿತಿಯ ಅಧ್ಯಕ್ಷರಾದಂಥ ಕುತ್ಬುದ್ದೀನ್ ಖಾಜಿ ಮಾತನಾಡಿ, ಸುಮಾರು ಐವತ್ತು ವರ್ಷಗಳ ಹಿಂದೆಯೇ ಇಲ್ಲಿ ರೈಲು ಸಂಪರ್ಕ ಕಲ್ಪಿಸಬೇಕಿತ್ತು. ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ರೈಲ್ವೆ ಸಂಪರ್ಕ ಕಲ್ಪಿಸುವ ಮಾರ್ಗವು ಸರ್ಕಾರಕ್ಕೆ ಹೆಚ್ಚು ಆದಾಯವನ್ನು ತಂದುಕೊಡಲಿದೆ. ಈ ಮಾರ್ಗದಲ್ಲಿ ಶಕ್ತಿ ದೇವತೆ ಯಲ್ಲಮ್ಮನ ಗುಡ್ಡ, ಶಿರಸಂಗಿ ಕಾಳಮ್ಮ ದೇವಿ, ಶಬರಿಕೊಳ್ಳ ಕೊಡಚಿ, ವೀರಭದ್ರೇಶ್ವರ ದೇವಸ್ಥಾನ, ರಾಮದುರ್ಗ ಶಿವಮೂರ್ತಿ ಅಂತ ಧಾರ್ಮಿಕ ಸ್ಥಳಗಳಿವೆ. ಇಲ್ಲಿಗೆ ಅಸಂಖ್ಯಾತ ಭಕ್ತರು ಆಗಮಿಸುತ್ತಾರೆ ಎಂದರು. ಬಾಗಲಕೋಟೆಯಿಂದ ಕುಡಚಿ ಮಾರ್ಗ ಲೋಕಾಪುರದವರೆಗೆ ರೈಲ್ವೆ ಕಾಮಗಾರಿ ಪೂರ್ಣಗೊಂಡಿದೆ. ಈಗ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ವಿಸ್ತರಿಸುವ ಅಗತ್ಯವಿದೆ. ಯೋಜನೆಯ ಸಮೀಕ್ಷೆಯು ಮುಗಿದು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಅದನ್ನು ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣ ಅವರು ಬೆಂಬಲಿಸಿದ್ದಾರೆ. ರಾಜ್ಯ ಸರ್ಕಾರ ಭೂಮಿ ನೀಡುವ ಪ್ರಸ್ತಾವನೆ ಸಲ್ಲಿಸಿದರೆ ರೈಲ್ವೆ ಮಾರ್ಗ ನಿರ್ಮಾಣಕ್ಕೆ ಹಸಿರು ನಿಶಾನೆ ತೋರಿದಂತಾಗುತ್ತದೆ. ಜನಪ್ರತಿನಿಧಿಗಳು ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕಿದೆ. ಅದಾಗುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದರು. ಯಲ್ಲಮ್ಮ ದೇವಸ್ಥಾನದಿಂದ ದೇವಿಯ ದರ್ಶನ ಪಡೆದ ಕುತ್ಬುದ್ದೀನ್ ಖಾಜಿ ಅವರು ಅರೆಬೆತ್ತಲೆಯಾಗಿ ಕಾಲ್ನಡಿಗೆಯ ಮೂಲಕ ಎಪಿಎಂಸಿ ತಲುಪಿ ಪ್ರತಿಭಟನೆಗೆ ಶಕ್ತಿಯನ್ನು ತುಂಬಿದರು. ನಂತರ ಎಪಿಎಂಸಿಯಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ತಾಲೂಕು ಆಡಳಿತ ಸೌಧ ತಲುಪಿ ಗ್ರೇಡ್ ಟು ತಹಶೀಲ್ದಾರ್ ಎಂಎನ್ ಮಠದ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಬಳಿಕ ಗಾಂಧಿ ಚೌಕಲ್ಲಿ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದರು. ವಿವಿಧ ಮಠಾಧೀಶರು, ನ್ಯಾಯವಾದಿಗಳ ಸಂಘ, ರಾಜಕೀಯ ಪಕ್ಷಗಳು, ಕಾರ್ಮಿಕ ಮತ್ತು ದಲಿತ ಸಂಘಟನೆಗಳು ಉಪಸ್ಥಿತರಿದ್ದರು. ಇನ್ನು ಅನೇಕ ಸಕಲರು ಕೂಡ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ವ್ಯಾಪಾರಸ್ಥರು ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಬೆಂಬಲವನ್ನು ಸೂಚಿಸಿದರು. ಇದೇ ವೇಳೆ ಚಿಕ್ಕುಂಬಿ ಅಭಿನವ ನಾಗಲಿಂಗ ಶ್ರೀಗಳು, ಆಶಿಫ್ ಬಾಗಿಜಿಕೊಪ್ಪ, ಅಮೀರ್ ಗೋರಿನಾಯಕ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಂಎನ್ ಮುತಗಿತ್ತನ್, ಬಸವರಾಜ್ ಕಪ್ಪಣ್ಣವರ್, ಶ್ರೀಕಾಂತ್ ಹಟ್ಟಿಹೊಳ್ಳಿ ಹಾಗೂ ಇನ್ನೂ ಅನೇಕ ಜನರು ಉಪಸ್ಥಿತರಿದ್ದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಮನವಿಯನ್ನು ಕೊಡ್ತೀವಿ. ಆ ಮನವಿಯು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮನವಿ ಇರುತ್ತೆ. ಅದರಂತೆ ಸವದತ್ತಿ ನಗರದ ಪ್ರಮುಖ ಬೀದಿಗಳಲ್ಲಿ ನಾವು ಸಂಚರಿಸಿ ಒಂದು ಮೆರವಣಿಗೆ ಮಾಡಿ ಗಾಂಧಿ ಚೌಕ್ ದಲ್ಲಿ ನಾವು ನಿರಂತರ ಅಧಿವೇಶನ ಮುಗಿಯುವವರೆಗೂ ಧರಣಿ ಸತ್ಯಾಗ್ರಹವನ್ನು ಹಾಕ್ತೀವಿ. ಆ ತಾಯಿ ಎಲ್ಲಮ್ಮ ಈಗ ಹೊರಗೆ ಬರಬೇಕು, ಈ ಸರ್ಕಾರದ ಮನ ಒಲಿಸ್ಬೇಕು. ಮುಖ್ಯಮಂತ್ರಿ ಅವರು ಅವರ ಎಲ್ಲಮ್ಮನ ಭಕ್ತರಾದಾರ, ಪೂರಾ ನಮ್ಮ ಕ್ಯಾಬಿನೆಟ್ ಎಲ್ಲಮ್ಮನ ಭಕ್ತರಾದಾರ. ಆದ್ರ ಅವರ ರೈಲ್ವೆ ಸೌಲಭ್ಯಕ್ಕಾಗಿ ಎಲ್ಲಮ್ಮ ನಮ್ಮ ಬಾಗಲಕೋಟೆಯಿಂದ ನಾ ಬಂದೀನಿ, ಕುತುಬುದ್ದೀನ್ ಕಾಜಿ ನನಗೆ ಆಯ್ಕೆ ಮಾಡ್ಯಾರ ಅಂದ್ರೆ ನನ್ನ ಸೌಭಾಗ್ಯ, ನನ್ನ ಸುದೈವ. ನನಗೆ ಇಡೀ ಸವದತ್ತಿ ನಗರದ ಜನ ಮಗನಗತೆ ಅಷ್ಟು ನನ್ನನ್ನು ಪ್ರೀತಿ ಮಾಡ್ಯಾರ, ಅಷ್ಟು ಬೆಂಬಲ ಕೊಟ್ಟಾರ. ಇಡೀ ಸವದತ್ತಿ ಎಲ್ಲಮ್ಮನ ಭಕ್ತರು ಕೂಡ ನಿನ್ನೆ ನಾ ಇಲ್ಲಿ ಬಂದಿದ್ದೆ, ಎಲ್ಲಾರು ಬೆನ್ನ ಹತ್ತಿದ್ರು, ಸಾಹೇಬ್ರ ರೈಲ್ವೆ ಬೇಕ್ರಿ ನಮಗ, ರೈಲ್ವೆ ಬೇಕ್ರಿ ಅಂತ ಹೇಳ್ತಾ ಇದ್ರು. ಅದನ್ನೆಲ್ಲ ಕಂಡ್ರೆ ನಮ್ಮ ರಾಜಕಾರಣಿಗಳಿಗೆ ನಾಚಿಕೆ ಆಗ್ಬೇಕು. ಈ ಅಮ್ಮಗ ಏನ್ ರೈಲ್ವೆ ಬೇಕಂತಾಳ, ಆ ರೈಲ್ವೆ ದೊರಕಿಸ್ಕೊಟ್ಟು ಈ ಭಕ್ತರಿಗೆ ಅನುಕೂಲ ಮಾಡಿ ಕೊಡಬೇಕಂತೇಳಿ ಕೇಂದ್ರ ಮತ್ತು ರಾಜ್ಯ ಎರಡು ಸರ್ಕಾರಗಳಿಗೆ ನಾನು ಒತ್ತಾಯನ ಮಾಡ್ತೀನಿ. ನಾ ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.
ಯಲ್ಲಮ್ಮನ ಭಕ್ತರಿಗೆ ರೈಲ್ವೆ ಸೌಲಭ್ಯ ಕಲ್ಪಿಸಲು ಸರ್ಕಾರ ಮುಂದಾಗಬೇಕು. ರೇಣುಕಾದೇವಿ ಭಕ್ತರಿಗೆ ರೈಲ್ವೆ ಸೌಲಭ್ಯ ಕೊಡಿಸಲು ರಾಜ್ಯ ಸರ್ಕಾರ ಮುಂದಾಗಬೇಕು. ಏನೇ ಬರಲಿ, ಏನೇ ಬರಲಿ, ರೈಲ್ವೆ ಮಾರ್ಗಕ್ಕೆ ಭೂ ರೈಲ್ವೆ ಹೋರಾಟಕ್ಕೆ ಭೂಮಿ ನೀಡಲು ಸರ್ಕಾರ ಮುಂದಾಗಬೇಕು. ರೈಲ್ವೆ ಮಾರ್ಗಕ್ಕಾಗಿ ಭೂಮಿ ನೀಡಲು ರಾಜ್ಯ ಸರ್ಕಾರ ಮುಂದಾಗಬೇಕು. ಮುಖ್ಯಮಂತ್ರಿಗಳೇ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ನೀಡಲೇಬೇಕು.
ಎಲ್ಲಮಗೆ ಬೇಕಂತೆ, ಎಲ್ಲಮ್ಮನಿಗೆ ಬೇಕಂತೆ, ಎಲ್ಲಮ್ಮಗೆ ಬೇಕಂತೆ, ಎಲ್ಲಮ್ಮ ಎಕ್ಸ್ಪ್ರೆಸ್ ರೈಲಿಗೆ, ಎಲ್ಲಮ್ಮ ರೈಲು ಎಕ್ಸ್ಪ್ರೆಸ್ಗೆ, ಎಲ್ಲಮ್ಮ ರೈಲ್ವೆ ಎಕ್ಸ್ಪ್ರೆಸ್ಗೆ.
ಹಲೋ ಹಲೋ ಯಾವತ್ತೂ ಸವದತ್ತಿಯ ಸಾರ್ವಜನಿಕರಲ್ಲಿ ವಿನಂತಿ. ಈಗ ಬಾಗಲಕೋಟ್ ಕುಡಚಿಯ ಆ ರೈಲ್ವೆ ಮಾರ್ಗದ ಹೋರಾಟಗಾರ ಸತತವಾಗಿ ಮೂವತ್ತು ವರ್ಷಗಳ ಕಾಲ ಬಾಗಲಕೋಟ್ ಕುಡಚಿ ರೈಲ್ವೆ ಹೋರಾಟ ನಡೆದಿದೆ. ಆ ಹೋರಾಟದ ರೂವಾರಿ, ಆ ಹೋರಾಟದ ಹಠವಾದಿ ಹೋರಾಟಗಾರ ಕುತುಬುದ್ದೀನ್ ಖಾಜಿ ಅವರು ಇವತ್ತು ನಮ್ಮ ನಗರಕ್ಕೆ ಯಲ್ಲಮ್ಮಗುಡ್ಡದಿಂದ ಪಾದಯಾತ್ರೆಯ ಮೂಲಕ ಇಲ್ಲಿಗೆ ಆಗಮಿಸಿದ್ದಾರೆ.
ಅದೇ ರೀತಿ ಬಾಗಲಕೋಟೆಯ ಇನ್ನೊಬ್ಬ ಹೋರಾಟಗಾರರಾದ ರಾಜು ಮನ್ನಿಕೇರಿ ಅವರು ಈ ಹೋರಾಟಕ್ಕೆ ವಕೀಲರು ಈ ಇಲ್ಲಿಗೆ ಬಂದಿದ್ದಾರೆ.
ವೇದಿಕೆ ಮೇಲೆ ಆಸೀನರಾಗಿರುವ ಈರುವರು ಪೂಜ್ಯರಲ್ಲಿ ಶರಣಾರ್ಥಿಗಳನ್ನ ಸಲ್ಲಿಸಿ, ಈ ಸಮಿತಿಯ ಹೋರಾಟದ ಅಧ್ಯಕ್ಷರಾದ ಶಂಕರಗೌಡ್ರೆ, ಈ ಸಮಿತಿಗೆ ಸಂಪೂರ್ಣವಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡಂತ ಕಾಜಿಯವರೇ, ಆಗಮಿಸಿರುವ ಸವದತ್ತಿಯ ಸಮಸ್ತ ಶರಣ ಶರಣೆಯರೇ, ಇದೊಂದು ಸರ್ವರಿಗೂ ಬೇಕಾದಂತ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಇದು. ಇದು ಎಂದೋ ಆಗ್ಬೇಕಾಗಿತ್ತಂತ ಈಗಾಗಲೇ ಎಲ್ಲ ಹೇಳಿದ್ದಾರೆ. ಆದ್ರೆ ಕಾಜಿಯವರದ್ದು ಒಂದು ವಿಶೇಷ ಅಂದ್ರೆ ಒಂದು ವ್ಯವಸ್ಥಿತವಾಗಿ ತಗೊಂಡ್ರು ಅಂದ್ರೆ ಅದು ಕೊನೆಯವರೆಗೂ ಮುಟ್ಟಿಸ್ತಕ್ಕಂತ ವ್ಯವಸ್ಥೆಯನ್ನ ಮಾಡಿಕೊಂಡೇ ಬಂದಿದ್ದಾರೆ. ಕುಡಚಿ ಬಾಗಲಕೋಟೆ ನಿಮಗೆಲ್ಲ ಬಹಳ ಗೊತ್ತಿರತಕ್ಕಂತದ್ದು. ಸುಮಾರು ನಲವತ್ತು ವರ್ಷಗಳಿಂದ ನಾನು ನೋಡ್ತಾನೆ ಇದ್ದೀನಿ. ಅವ್ರ ಜೊತೆಗೆ ನಾನು ಇದ್ದೀನಿ, ಎಲ್ಲ ಒಟ್ಟು ಅವ್ರ ಓಡಾಟದಲ್ಲಿದ್ದೀನಿ. ಎಲ್ಲೆಲ್ಲಿ ಉಪವಾಸ ಕೂತಾರ ಅದ್ರ ಸಲುವಾಗಿ ಗದಗಿನಾಗ ಹೋಗಿ ಉಪವಾಸ ಕೂತ್ರು, ಅಲ್ಲಿಯೂ ಹೋಗಿ ನಾನು ಭೇಟಿಯಾಗಿ ಅವ್ರಿಗೆಲ್ಲ ಭೇಟಿಯಾಗಿ ಬಂದೇನೆ, ಎಲ್ಲ ಆಫೀಸರ್ಗೆ ಅವ್ರಿಗೆಲ್ಲ. ಆಮೇಲೆ ಬಾಗಲಕೋಟೆಯಲ್ಲಿ ಹೋರಾಟ ಮಾಡಿದ್ರು. ಅಲ್ಲಿ ಹೋರಾಟ ಮಾಡಿದ ಕೊನೆಗೆ ಲಾಸ್ಟ್ ರೈಲ್ವೆಯನ್ನ ತಡಿಬೇಕಾತು. ರೈಲ್ವೆಯನ್ನ ತಡಿಬೇಕಾದ್ರೆ ಅವಾಗ ರೈಲ್ವೆ ತಡಿತೀವಿ ಅಂತಂತೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು, ಅವರಿಗೆ ಮನವಿಯನ್ನ ಕೊಟ್ರು. ಪೊಲೀಸರು ನನಗೆ ಫೋನ್ ಮಾಡಿದ್ರು ರಾತ್ರಿ, ನೀವೇನಾದ್ರೂ ತಡದ್ರಿ ಅಂತಂದ್ರೆ ಹದಿನೈದು ನಿಮಿಷ ಅಷ್ಟೇ ಟೈಮ್ ಇರೋದು, ಹದಿನೈದು ನಿಮಿಷದ ಮೇಲೆ ನೀವು ತಡದ್ರಿ ಅಂದ್ರೆ ನಿಮ್ಮನ್ನ ನಾವು ಅರೆಸ್ಟ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರು. ಅವಾಗ ನಾನು ಇವ್ರಿಗೆ ಕಾಜಿಯವರಿಗೆ ಫೋನ್ ಮಾಡಿದೆ, ರಾತ್ರಿ ಹಿಂಗ ಫೋನ್ ಬಂದೈತ್ ನೋಡ್ರಿ ಅಂತ ಹೇಳಿ. ಸ್ವಾಮೀಜಿ ಬೇಡ, ನಾವು ಹದಿನೈದು ನಿಮಿಷನೇ ತಡೆಯೋಣ ಅಂತ ಹೇಳಿದ್ರು. ಎಷ್ಟು ಬುದ್ಧಿವಂತಿಕೆ ಮಾಡಿರ ಅಂತಂದ್ರೆ ಅಲ್ಲಿ ಬಾಗಲಕೋಟೆಯಲ್ಲಿ ಹದಿನೈದು ನಿಮಿಷ ತಡೆದ್ವಿ ನಾವು. ಮರುದಿವ್ಸ ಏನ್ ಮಾಡಿದ್ರೆ ಮತ್ತೊಂದು ಸ್ಟೇಷನ್ ಅಲ್ಲಿ ಹತ್ತು ನಿಮಿಷ, ಮತ್ತೊಂದು ಸ್ಟೇಷನ್ ಹದಿನೈದು ನಿಮಿಷ ಹಿಂಗ ತಡೆದು ಸುಮಾರು ಅರ್ಧ ತಾಸು ಟೈಮ್ ವೇಸ್ಟ್ ಆತಂದ್ರೆ ಸೊಲ್ಲಾಪುರಕ್ಕೆ ಮುಟ್ಟಕ್ಕೆ ಎಷ್ಟು ತೊಂದರೆ ಆಗುತ್ತದೆ. ಇವೆಲ್ಲವನ್ನ ಪರಿಗಣಿಸಿದಂತಹ ಸರ್ಕಾರ ಕುಡಚಿಯನ್ನ ಒಂದು ಲೈನ್ ಅನ್ನ ಹಾಕ್ತಕ್ಕಂತ ವ್ಯವಸ್ಥೆ ಒಳಗೆ ಮೊನ್ನೆ ಎಂ ಪಿ ಎಲೆಕ್ಷನ್ಗಿಂತ ಮುಂಚೆ ರೊಕ್ಕವನ್ನ ಇವರೇ ಸ್ವತಃ ದಿಲ್ಲಿಗೆ ಹೋಗಿ ಎಲ್ಲಾ ಎಂ ಪಿಗಳನ್ನ ಭೇಟಿಯಾಗಿ ಅವ್ರನ್ನೆಲ್ಲಾ ಕರ್ಕೊಂಡು ಹೋಗಿ ಅವರೆಲ್ಲರೂ ಕೂಡಿ ಮಾಡಿದ್ರಿಂದ ಪಕ್ಷಾತೀತವಾಗಿ ಎಲ್ಲರೂ ಹೋಗಿದ್ರಿಂದ ಅಲ್ಲಿಗೆ ರೊಕ್ಕ ಸ್ಯಾಂಕ್ಷನ್ ಆಗ್ತಕ್ಕಂತ ವ್ಯವಸ್ಥೆ ಬಂತು. ಈಗ ಅದು ನಮ್ಮ ಲೋಕಾಪುರಕ್ಕೆ ಬಂದು ಸ್ಟೇಷನ್ ಬಂದು ಟ್ರೈನ್ ಸ್ವಲ್ಪ ಓಡಾಡ್ತಕ್ಕಂತ ವ್ಯವಸ್ಥೆ ಆಗಿದೆ. ಬಹಳಷ್ಟು ಬಿಡೋದಿಲ್ಲ, ಅವ್ರು ಬೆನ್ನ ಹತ್ಕೊಂಡು ಹೋಗ್ತಾರೆ. ಅದಕ್ಕೆ ನಿಮ್ಮ ಇಲ್ಲಿಯ ಜನ ಸಹಕಾರ ಕೊಡ್ಬೇಕು. ಎಷ್ಟು ನಿಮ್ಮ ವ್ಯಾಪಾರಿ ಸಂಘಗಳದಾವು, ಶಿಕ್ಷಣ ಸಂಸ್ಥೆಗಳದಾವೆ, ಬೇರೆ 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 ಸಂಘಗಳಿದಾವು, ಎಲ್ಲ ನಿಮ್ಮೂರಿಗೆ ಆಗ್ತಕ್ಕಂತ ಒಂದು ವ್ಯವಸ್ಥೆ. ದಿವಸಕ್ಕೆ ಒಬ್ಬೊಬ್ರು ಇಬ್ಬಿಬ್ರು ಬಂದು ಆ ಸಂಘದವರು ಬಂದು ಒಂದೊಂದು ಅವರಿಗೆ ಪ್ರೋತ್ಸಾಹವನ್ನ ಕೊಟ್ರೆ, ತಹಶೀಲ್ದಾರಿಗೆ ಒಂದು ಮನವಿಯನ್ನ ಕೊಟ್ಕೊಂತ ಅವರಿಗೆ ಪ್ರೋತ್ಸಾಹವನ್ನ ಒಂದ ತಾಸು ದೇಡ್ ತಾಸು ಅವ್ರ ಜೊತೆ ಕೂತ್ಕೊಂಡು ಹೋಗೋದ್ರಿಂದ ಮತ್ತೆ ನಿಮಗೊಂದು ತಾಕತ್ತು ಹೆಚ್ಚಾಗಿ ಬರ್ತಕ್ಕಂತ ವ್ಯವಸ್ಥೆ ಬರ್ತದೆ. ಬಾಗಲಕೋಟೆಯಲ್ಲಿ ನಾವು ಹಂಗ ಮಾಡಿದೀವಿ ಅಂತಂತ ಹೇಳಿ ಆಗಿನ ಕಾಲದಲ್ಲಿ ರೈಲ್ವೆ ಉಪಮಂತ್ರಿ ಇದ್ರಂತವ್ರು ಈಗ ನಮ್ಮ ಆಹಾರ ಮಂತ್ರಿಗಳಾಗಿದ್ದಾರೆ. ಅವರೇ ಸ್ವತಃ ಅಲ್ಲಿಗೆ ಬಂದ್ರು. ಅವ್ರು ಇಲ್ಲಿ.